ಪ್ರಿಯ ವೀಕ್ಷಕರೇ, ನಮಸ್ಕಾರ. RN ನ್ಯೂಸ್ಗೆ ಸ್ವಾಗತ.
ಇವತ್ತು ನಾವು ಬೆಳವಿ ಗ್ರಾಮದ ಹಿರಿಯರು ಹಾಗೂ ನಮ್ಮ ಎಲ್ಲ ಹಾಲ್ಮತ ಸಮಾಜ ಬಾಂಧವರು, ಇವತ್ತು ನಾವು ಒಂದು ವಾರದಿಂದ ನಮ್ಮ ಉಸ್ತುವಾರಿ ಮಂತ್ರಿಯಾದ ಶಶಿಯನ್ನ, ಇದ ನಮ್ಮ ಸತೀಶನ್ನ ಜಾರಕಿಹೊಳಿ ಅವರಿಗೆ ಒಂದು ಮನಿ ಮಾಡ್ಕೊಂಡಿದ್ವಿ. ನಾವು ಬಹಳ ವರ್ಷದಿಂದ ಇದು ನಮ್ಮ ಮೂಲ ದೇವತೆಯಾದ ಒಂದು ಈ ಭಾಗದ ಒಂದು ದೊಡ್ಡ ದೇವತೆ, ಒಂದು ದುಷ್ಟ ಶಕ್ತಿ ಹೊಂದಿದಂತ ಒಂದು ದೇವರ. ಆ ದೇವರಲ್ಲಿ ಒಂದು ನಾವು ಸಮಾಜದವರು ಕೂಡಿ ಇವತ್ತು ಒಂದು 4-5 ಕೋಟಿ ರೂಪಾಯಿ ಕೆಲಸ ಮಾಡತ್ತೀವಿ. ನಿಮ್ಮ ಸಹಾಯ ಸಹಕಾರ ಇರಲಿ ಅಂತಂದು ನಾವು ಕೇಳಿದ್ವಿ. ಅವತ್ತು ಅವ್ರ ರಾತ್ರಿ ಬರೋದು 8 ಗಂಟೆ ಆಯ್ತು. ಅವ್ರ ಬ್ಯಾಟ್ರಿ ಹಿಡಿದು ನೋಡ್ರಿ, ಬಹುಶಃ ದೊಡ್ಡ ಕೆಲಸ ಐತಲ್ಲಪ್ಪ ಅಂತಂದ್ರೆ ನಾ ಏನು ಹಾಕಿ ಕೊಡ್ತೇನೆ ಅಂದ್ರು. ಅವ್ರು ಹೇಳಿದ 8 ದಿವಸದಾಗ ನಮ್ಮ ಬೆಳವಿ ಗ್ರಾಮಕ್ಕೆ ಸಮುದಾಯ ಭವನ ಸಲುವಾಗಿ, ಆ ದೇವತೆ ಸಮುದಾಯ ಭವನ ಸಲುವಾಗಿ 50 ಲಕ್ಷ ರೂಪಾಯಿ ಹಾಕಿ ಕೊಟ್ಟರು. ಇವತ್ತ ನಮ್ಮ ಬೆಳವಿ ಗ್ರಾಮದ ಪರವಾಗಿ ಹಾಗೂ ಆ ದೇವಿ ಭಕ್ತಾದಿ ಪರವಾಗಿ ನಾವು ಅವರಿಗೆ ಧನ್ಯವಾದಗಳು ಸಲ್ಲಿಸ್ತೀವಿ.